Hi hello guys, welcome back to the another new video. Guys, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗೇ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾವೇನಪ್ಪ ನೋಡ್ತಾ ಇದ್ದೀವಿ ಅಂದರೆ ಗೈಸ್, ಇವತ್ತು ನಮ್ಮ ಐಡಿಗೆ ಫ್ರೀಯಾಗಿ V Badge ಹೇಗೆ ನಾವು ತಗೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ, ಓಕೆನಾ? ಹಾಗೆ ಗೈಸ್, ಚಾನಲ್ಗೆ ಯಾರಾದರೂ ಹೊಸದಾಗಿ ವಿಸಿಟ್ ಕೊಟ್ಟಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಬೆಲ್ ನೋಟಿಫಿಕೇಶನ್ ಆಲ್ಗೆ ಸೆಟ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ನಾವು ಹೇಗೆ ಫ್ರೀಯಾಗಿ V Badge ತಗೋಬೇಕಂತ ಹೇಳಿದ್ರೆ ಅದಕ್ಕೆ ಗರೆನ ಕಡೆಯಿಂದ ತುಂಬ ರೂಲ್ಸ್ ಎಲ್ಲ ಇದಾವೆ ಗೈಸ್, ಓಕೆನಾ? ಅಂದರೆ ನಮ್ಮ ಚಾನಲ್ನಲ್ಲಿ ಏನಿಲ್ಲ ಅಂದರೆ 1 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಅನ್ನೋದು ಇರಬೇಕು. ಹಾಗೆ ಪ್ರತಿ ತಿಂಗಳು ಏನಿಲ್ಲ ಅಂದರೆ ನಮ್ಮ ಚಾನಲ್ನಲ್ಲಿ 3 ಲಕ್ಷಕ್ಕಿಂತ ಜಾಸ್ತಿ ವ್ಯೂಸ್ ಅನ್ನೋದು ಬರ್ತಾ ಇರಬೇಕು ಗೈಸ್, ಓಕೆನಾ? ಇಷ್ಟೆಲ್ಲ ಇದ್ದರೆ ನಮಗೆ V Badge ಅನ್ನೋದು ಕೊಡ್ತಾರೆ. ಅಂದರೆ ಸುಮ್ಮನೆ ಕೊಡೋದಿಲ್ಲ ಗೈಸ್, ಓಕೆನಾ? ಅಂದರೆ ಗರೆನದವ್ರದ್ದು ಅಫಿಷಿಯಲ್ ವೆಬ್ಸೈಟಲ್ಲೇ ಇರುತ್ತೆ, ಅಲ್ಲಿ ಹೋಗಿ ನಾವು ಅಪ್ಲೈ ಮಾಡಬೇಕಾಗಿರುತ್ತೆ. ಅಂದರೆ ನಮಗೆ V Badge ಬೇಕು ಅಥವಾ ಇಂತಿಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ ನಮ್ಮ ಚಾನಲ್ನಲ್ಲಿ, ಇಂತಿಷ್ಟು ವ್ಯೂಸ್ ಬರ್ತಾ ಇದೆ ಅಲ್ಲ, ಹಿಂಗೆಲ್ಲ ಅಪ್ಲೈ ಮಾಡಿದ್ರೆ ಅವರು ನೋಡ್ತಾರೆ ನಮ್ಮ ಚಾನಲ್ನಲ್ಲಿ ನಿಜವಾಗ್ಲೂ 1 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಇದ್ದಾರಾ ಅಥವಾ ಪ್ರತಿ ತಿಂಗಳು ಏನಿಲ್ಲ ಅಂದರೆ ವ್ಯೂಸ್ ಅನ್ನೋದು ಬರ್ತಾ ಇದೆಯಾ, 3 ಲಕ್ಷಕ್ಕಿಂತ ಜಾಸ್ತಿ ವ್ಯೂಸ್ ಅನ್ನೋದು ಬರ್ತಾ ಇದೆಯಾ, ಎಲ್ಲ ನೋಡ್ಕೊಂಡು ಅವರು V Badge ಅನ್ನೋದು ನಮಗೆ ಕೊಡೋಕ್ಕೆ ಯೂಟ್ಯೂಬ್ ಪಾರ್ಟ್ನರ್ ಪ್ರೋಗ್ರಾಮಲ್ಲಿ ನಮ್ಗೆ ಜಾಯಿನ್ ಮಾಡಿಸ್ಕೋತಾರೆ ಗೈಸ್, ಓಕೆನಾ? ಅಂದರೆ ಯೂಟ್ಯೂಬ್ ಪಾರ್ಟ್ನರ್ ಪ್ರೋಗ್ರಾಮಲ್ಲಿ ಅಂದರೆ ಒಂದು ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಮಾಡಿಸ್ಕೋತಾರೆ. ಅಲ್ಲಿ ಫ್ರೀ ಫೈರ್ದು ಏನು ಈವೆಂಟ್ಸು ಮತ್ತು ಮೀಟಪ್ ಇವೆಲ್ಲ ಇರುತ್ತಲ್ಲ ಗೈಸ್, ಅಲ್ಲಿಗೆಲ್ಲ ನಮ್ಮನ್ನ ಇನ್ವೈಟ್ ಮಾಡ್ತಾರೆ. ಅಂದರೆ ಬೆಂಗಳೂರು, ಮೈಸೂರು, ಶಿವಮೊಗ್ಗ ಈ ಥರ ಎಲ್ಲ ಇಡೋದಿಲ್ಲ, ಹೆಚ್ಚಾಗಿ ಬೆಂಗಳೂರು ಇಡ್ತಾರೆ, ಹೆಚ್ಚಾಗಿ ಇಡೋದೇ ಡೆಲ್ಲಿ. ಫ್ರೀ ಫೈರ್ದು ಏನಾದರೂ ಮೀಟಪ್ ಎಲ್ಲ ಏನಾದರೂ ಇದ್ದರೆ ಹೆಚ್ಚಾಗಿ ಇಡೋದೇ ಡೆಲ್ಲಿಲಿ ಕಂಡ್ರು. ಆಮೇಲೆ ಗೈಸ್, ನಾವು ಈ ಡೆಲ್ಲಿಗೆ ಹೋಗ್ಬೇಕಂದ್ರೆ ಫ್ಲೈಟ್ ಚಾರ್ಜು ಎಲ್ಲ ಅವರೇ ನೋಡ್ಕೋತಾರೆ. ಫ್ಲೈಟ್ ಚಾರ್ಜು, ಆಮೇಲೆ ಅಲ್ಲಿ ರೂಮ್ ಬಾಡಿಗೆ, ಆಮೇಲೆ ಊಟದ ವ್ಯವಸ್ಥೆ ಎಲ್ಲ ಅವರೇ ನೋಡ್ಕೋತಾರೆ. ಒಟ್ಟಿನಲ್ಲಿ ಫ್ರೀ ಫೈರ್ ಈ ಥರದ್ದು ಏನಾದರೂ ಈವೆಂಟ್ಸು ಅಥವಾ ಈ ಥರ ಮೀಟಪ್ ಎಲ್ಲ ಇದ್ದರೆ ನಾವು ಹೋಗಬೇಕಾಗುತ್ತೆ ಗೈಸ್, ಓಕೆನಾ? ಯಾವುದಕ್ಕೂ ಮಿಸ್ ಮಾಡೋಂಗಿಲ್ಲ. ನಮಗೆ ಈ V Badge ಅನ್ನೋದು ನಾವು ತಗೊಂಡ್ರೆ ನಮಗೆ ಪ್ರತಿ ತಿಂಗಳು ಏನಿಲ್ಲ ಅಂದರೆ ಡೈಮಂಡ್ಸ್ ಅನ್ನೋದು ನಮ್ಮ ಮೇಲ್ ಬಾಕ್ಸಲ್ಲಿ ಕಳಿಸ್ತಾರೆ ಗೈಸ್, ಓಕೆನಾ? ಅಂದರೆ ನಮ್ಮ ಗೇಮಿಂಗ್ ID ಮೇಲ್ ಬಾಕ್ಸಲ್ಲಿ ಕಳಿಸ್ತಾರೆ. ಅಂದರೆ 10, 20 ಅಥವಾ 1000, 2000 ಡೈಮಂಡ್ಸ್ ಅಲ್ಲ, ಲಕ್ಷದಲ್ಲಿ ಕಳಿಸ್ತಾರೆ. ಅಂದರೆ 1 ಲಕ್ಷ, 2 ಲಕ್ಷ, 3 ಲಕ್ಷ ಈ ಥರ ಎಲ್ಲ ಡೈಮಂಡ್ಸ್ ಅನ್ನೋದು ಕಳಿಸ್ತಾರೆ ಗೈಸ್, ಓಕೆನಾ, ನಮ್ಮ ಐಡಿಗೆ. ಅಂದರೆ ಇವಾಗ ಒಂದು ಗೋಲ್ಡನ್ ಕ್ರಿಮಿನಲ್ ಬಂಡಲ್ ಬರ್ತಿದೆ ಅಂದರೆ ನೆಕ್ಸ್ಟ್ ತಿಂಗಳು, ಅದಕ್ಕೆ ಡೈಮಂಡ್ಸ್ ಅನ್ನೋದು ಕಳಿಸ್ತಾರೆ. ಅದಕ್ಕೊಂದು 5000 ಡೈಮಂಡ್ಸ್ ಬೇಕು ಅಂದರೆ ಅವ್ರಿಗೆ ಗೊತ್ತಿರುತ್ತೆ ಅಲ್ವಾ ಎಷ್ಟು ಡೈಮಂಡ್ಸ್ ಕಳಿಸ್ಬೇಕು ಅಂತ, ಅಷ್ಟು ಡೈಮಂಡ್ಸ್ ಅನ್ನೋದು ಕಳಿಸ್ತಾರೆ ಗೈಸ್, ಓಕೆನಾ? ಅದನ್ನ ಆ ಡೈಮಂಡ್ಸ್ನ ನಾವು ತಗೊಂಡು ಕ್ಲೈಮ್ ಮಾಡಿಕೊಂಡು ಆ ಬಂಡಲ್ನ ನಾವು ಸ್ಪಿನ್ ಮಾಡಿಬಿಟ್ಟು ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡಿ ಹಾಕಬೇಕು. ಒಟ್ಟಿನಲ್ಲಿ ನಾವು V Badge ಅನ್ನೋದು ನಾವು ತಗೋಬೇಕಂತ ಹೇಳಿದ್ರೆ ಫ್ರೀ ಫೈರ್ನ ಪ್ರಮೋಷನ್ ಮಾಡ್ತಾ ಇರಬೇಕು ಕಣ್ರು ನಮ್ಮ ಚಾನಲ್ನಲ್ಲಿ, ಓಕೆನಾ? ಹಾಗೆ ಗೈಸ್, ನಾವು ಮತ್ತೊಂದು ಈ ಗರೆನ ಕಡೆಯಿಂದ ನಮಗೆ ಮತ್ತೊಂದು ಯೂಸ್ ಅನ್ನೋದು ಇದೆ ಈ V Badge ಅನ್ನೋದು ನಾವು ತಗೊಂಡ್ರೆ. ಏನಪ್ಪ ಅಂದರೆ ಅದು ನಮಗೆ ಮಂತ್ಲಿ ಇಂತಿಷ್ಟು ಸ್ಯಾಲ್ರಿ ಅಂತ ಫಿಕ್ಸ್ ಮಾಡಿಟ್ಟಿರ್ತಾರೆ ಗೈಸ್, ಓಕೆನಾ? ಅಂದರೆ ನ್ಯೂ ಯೂಟ್ಯೂಬರ್ಸ್ಗೆಲ್ಲ ಕಡಿಮೆ ಇರುತ್ತೆ. ಅಂದರೆ ಈ ಒಂದು 6 ತಿಂಗಳ ಹಿಂದೆ, ವರ್ಷದ ಹಿಂದೆ ಎಲ್ಲ ನಾವು V Badge ಅನ್ನೋದು ತಗೊಂಡಿದ್ರೆ ಕಡಿಮೆ ಸ್ಯಾಲ್ರಿ ಅನ್ನೋದು ನಮಗೆ ಕೊಡ್ತಾರೆ ಪ್ರತಿ ತಿಂಗಳು, ಓಕೆನಾ? ಅಂದರೆ ಓಲ್ಡ್ ಯೂಟ್ಯೂಬರ್ಸ್ ಇರ್ತಾರಲ್ಲ, ನಿಮಗೆ ಗೊತ್ತಿರುತ್ತೆ, ಟೊಂಡೆ ಗೇಮರು, ಗ್ಯಾನ್ ಬಾಯಿ, ಆಮೇಲೆ ದೇಸಿ ಗೇಮರ್ಸ್ ಇವರೆಲ್ಲ ಇದ್ದಾರಲ್ಲ, ಇವರಿಗೆ 5-6 ವರ್ಷದ ಹಿಂದೆನೇ V Badge ಅನ್ನೋದು ಸಿಕ್ಕಿದೆ. ಇವರಿಗೆ ಪ್ರತಿ ತಿಂಗಳು ತುಂಬ ಅಂದರೆ 1-1.5 ಲಕ್ಷಕ್ಕಿಂತ ಜಾಸ್ತಿ ಅಮೌಂಟ್ ಅನ್ನೋದು ಬರ್ತಾ ಇರುತ್ತೆ. ಅಂದರೆ ನಾವು ಈ V Badge ಅನ್ನೋದು ನಾವು ತಗೊಂಡ್ರೆ ಈ ಯೂಟ್ಯೂಬಿಂದನೂ ದುಡಿಬೋದು, ಆಮೇಲೆ ಗರೇನಾ ಯೂಟ್ಯೂಬ್ ಪಾರ್ಟ್ನರ್ ಪ್ರೋಗ್ರಾಮಿಂದನೂ ದುಡಿಬೋದು ಗೈಸ್, ಓಕೆನಾ? ಅಂದರೆ V Badge ತಗೊಂಡ್ರೆ ಇಷ್ಟೆಲ್ಲ ಯೂಸ್ ಇದೆ. ಹಾಗೆ ಗೈಸ್, ನಮ್ಮ ಕನ್ನಡ ಫ್ರೀ ಫೈರ್ ಕಮ್ಯುನಿಟಿಲಿ ಇಲ್ಲಿವರೆಗೂ ಯಾರು ಸಹಿತ V Badge ತಗೊಂಡಿಲ್ಲ. ನೀವೆಲ್ಲ ಕೇಳೋದಾದರೆ ಬ್ರೋ MG gamers ಮತ್ತು ಬ್ರೋಕೆನ್ ಜಾಯ್ಸ್ಟಿಕ್ ಅವರೆಲ್ಲ ತಗೊಂಡಿದ್ದಾರಲ್ಲ ಅಂತ ನೀವು ಕೇಳೋದಾದರೆ, ಅವರು ಕನ್ನಡದಲ್ಲಿ ಫ್ರೀ ಫೈರ್ ಬಗ್ಗೆ ವೀಡಿಯೋಸ್ ಮಾಡಿ V Badge ಅನ್ನೋದು ತಗೊಂಡಿಲ್ಲ ಗೈಸ್, ಓಕೆನಾ? ಅಂದರೆ ಅವರು ಹಿಂದಿ ಕಮ್ಯುನಿಟಿಲಿ ವೀಡಿಯೋಸ್ ಮಾಡಿ, ಹಿಂದಿಲಿ ವೀಡಿಯೋಸ್ ಮಾಡಿ ಫ್ರೀ ಫೈರ್ ಬಗ್ಗೆ ಅವರು V Badge ಅನ್ನೋದು ತಗೊಂಡಿದ್ದು ಗೈಸ್, ಓಕೆನಾ? ನಮ್ಮ ಕನ್ನಡ ಫ್ರೀ ಫೈರ್ ಕಮ್ಯುನಿಟಿಲಿ ಇಲ್ಲಿವರೆಗೂ ಯಾವ ನನ್ನ ಮಗನೂ V Badge ತಗೊಂಡಿಲ್ಲ. ನಮ್ಮ ಫ್ರೀ ಫೈರ್ ಕನ್ನಡ ಕಮ್ಯುನಿಟಿಗೆ ಒಂದು V Badge ಅನ್ನೋದು ಬರುತ್ತೆ, ಆದರೆ ಅದು ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. 1 ವರ್ಷ ಆಗ್ಬೋದು, 2 ವರ್ಷ ಆಗ್ಬೋದು, ಅಥವಾ 10 ವರ್ಷ ಸಹಿತ ಆಗ್ಬೋದು. ಒಟ್ಟಿನಲ್ಲಿ ಬರುತ್ತೆ V Badge, ಯಾವಾಗ ಬರುತ್ತೋ ಗೊತ್ತಿಲ್ಲ. ನಮ್ಮ ಕಮ್ಯುನಿಟಿಲಿ 5-6 ವರ್ಷದಿಂದ ಫ್ರೀ ಫೈರ್ ಬಗ್ಗೆ ಕಂಟೆಂಟ್ ಕ್ರಿಯೇಟ್ ಮಾಡಿಕೊಂಡು ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡ್ಕೊಂಡು ಬಂದಿರೋ ಯೂಟ್ಯೂಬರ್ಸ್ ಎಲ್ಲ ಇದ್ದಾರೆ, ನಿಮ್ಗೆ ಗೊತ್ತಿರುತ್ತೆ. ಗೇಮಿಂಗ್ ಕನ್ನಡಿಗ, the DD, volter gaming ಇವರೆಲ್ಲ ಗೊತ್ತಿರುತ್ತೆ. ಆದರೆ 5-6 ವರ್ಷದಿಂದ ವೀಡಿಯೋಸ್ ಮಾಡ್ಕೊಂಡಿದ್ರು ಅವರಿಗೆ ಇನ್ನೂ 1 ಮಿಲಿಯನ್ ಇರಲಿ, ಇನ್ನೂ 5 ಲಕ್ಷ ಸಬ್ಸ್ಕ್ರೈಬರ್ಸ್ ಸಹಿತ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ ಗೈಸ್, ಓಕೆನಾ? ಇದರಿಂದಾನೇ ನಮ್ಮ ಕನ್ನಡ ಫ್ರೀ ಫೈರ್ ಕಮ್ಯುನಿಟಿ ಬೆಳೀತಿಲ್ಲ, ಓಕೆನಾ? ಅಂದರೆ ಒಟ್ಟಿನಲ್ಲಿ V Badge ಅನ್ನೋದು ಬರುತ್ತೆ, ಅದು ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ನಾವು V Badge ಅನ್ನೋದು ತಗೊಂಡ್ರ ಮೇಲೆ ತುಂಬ ರೂಲ್ಸ್ ಎಲ್ಲ ಇರುತ್ತೆ. ನಾನು ಇವಾಗ ಫ್ರೀ ಫೈರ್ ಇವತ್ತು ಫ್ರೀ ಫೈರ್ ವೀಡಿಯೋಸ್ ಅಪ್ಲೋಡ್ ಮಾಡಿ ನಾಳೆ PUBG ಬಗ್ಗೆ ವೀಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳಿದ್ರೆ ಆಗಲ್ಲ. ಅವ್ರು ಗರೆನದವರು ಏನು ಹೇಳ್ತಿರ್ತಾರೋ ಅದನ್ನೇ ಕೇಳ್ಕೊಂಡು ಬಿದ್ದಿರಬೇಕು. ಅಂದರೆ ಫ್ರೀ ಫೈರ್ ಬಗ್ಗೆ ಏನು ಹೇಟ್ ಸ್ಪ್ರೆಡ್ ಮಾಡಬಾರ್ದು ಕಣ್ರೋ. ಅಂದರೆ ಯಾವ ಥರ ಅಂದರೆ, ನೀವು ಗಾಯ್ಸ್ ನೀವು ಜಾಸ್ತಿ ಫ್ರೀ ಫೈರ್ ಆಡಬೇಡಿ ಅಥವಾ ಜಾಸ್ತಿ ಗೇಮ್ಗೆ ಟಾಪಪ್ ಮಾಡಬೇಡಿ, ಈ ಥರ ಎಲ್ಲ ನಾವೇನಾದರೂ ಗೇಮ್ ಬಗ್ಗೆ ಏನಾದರೂ ಅಪಪ್ರಚಾರ ಮಾಡಿದ್ರೆ ಯೂಟ್ಯೂಬ್ ಪಾರ್ಟ್ನರ್ ಪ್ರೋಗ್ರಾಮಿಂದ ನಮ್ಮನ್ನ ಕಿಕ್ ಮಾಡಿ ಬಿಸಾಕಿ V Badge ಅನ್ನೋದು ರಿಮೂವ್ ಮಾಡಿ ಕಳಿಸ್ಬಿಡ್ತಾರೆ, ಓಕೆನಾ? ಅಂದರೆ ಇದಿಷ್ಟು ಗರೆನ ಕಡೆಯಿಂದ ಇರೋ ರೂಲ್ಸು. ಇವಾಗ ನಿಮಗೆಲ್ಲ ಗೊತ್ತಾಗಿರುತ್ತೆ ಅಂತ ಅನ್ಕೋತೀನಿ ನಾನು, V Badge ತಗೊಳ್ಳೋದಕ್ಕೆ ಎಷ್ಟೆಲ್ಲ ಕಷ್ಟ ಇದೆ ಅಂತ. ಅಂದರೆ 1 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಅನ್ನೋದು ಇರಬೇಕು, ಏನಿಲ್ಲ ಅಂದರೆ 3 ಲಕ್ಷಕ್ಕಿಂತ ಜಾಸ್ತಿ ವ್ಯೂಸ್ ಅನ್ನೋದು ಬರ್ತಾ ಇರಬೇಕು. ಫ್ರೀ ಫೈರ್ ವಿಡಿಯೋ ಬಿಟ್ಟರೆ ಬೇರೆ ಯಾವ ವಿಡಿಯೋನೂ ಮಾಡೋಂಗಿಲ್ಲ ನಮ್ಮ ಚಾನಲ್ನಲ್ಲಿ ಅಂತ. ಅದಕ್ಕೆ ಗೈಸ್ ಟೋಟಲ್ ಗೇಮಿಂಗ್ ಅವರಿಗೆ V Badge ಅನ್ನೋದು ಕೊಟ್ಟಿಲ್ಲ. ಅವರು ಒಬ್ಬ ಫ್ರೀ ಫೈರ್ ಕಂಟೆಂಟ್ ಕ್ರಿಯೇಟರೇ, ಆದರೆ ಫ್ರೀ ಫೈರ್ ಯೂಟ್ಯೂಬರೇ, ಆದರೆ ಅವ್ರು V Badge ಏನಕ್ಕೆ ಕೊಟ್ಟಿಲ್ಲ ಹೇಳಿ? ಅವರು ಬೇರೆ ಬೇರೆ ಗೇಮ್ನೆಲ್ಲ ವೀಡಿಯೋಸ್ ಅಪ್ಲೋಡ್ ಮಾಡ್ತಾರೆ, GTA 5 ಅವು ಇವು ಎಲ್ಲ PC ಗೇಮ್ಸ್ನೆಲ್ಲ ಅವರು ಅವ್ರ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾರೆ. ಅದಕ್ಕೆ ಅವರಿಗೆ V Badge ಅನ್ನೋದು ಕೊಟ್ಟಿಲ್ಲ ಗೈಸ್, ಓಕೆನಾ? ಅಂದರೆ ಹೇಳಿದ್ನಲ್ಲ ಗೈಸ್, V Badge ತೊಗೊಳೋದಕ್ಕೆ ಇಷ್ಟೆಲ್ಲ ರೂಲ್ಸ್ ಎಲ್ಲ ಇದ್ದಾವೆ. ಇವಾಗ ನಮ್ಮ ಕಮ್ಯುನಿಟಿಯಲ್ಲಿ ಅಂತೂ ಸದ್ಯಕ್ಕೆ V Badge ಬರೋದಿಲ್ಲ ಗೈಸ್, ಓಕೆನಾ? ಏನಿಲ್ಲ ಅಂದರೆ ಇನ್ನೊಂದು 2 ವರ್ಷ ಆದ್ರ ಮೇಲೆ ಏನಾದರೂ V Badge ಏನಾದರೂ ಬರ್ಬೋದೇನಾ, ಕೊಡ್ಬೋದೇನಾ, ನಮಗೂ ಗೊತ್ತಿಲ್ಲ. ನೋಡೋಣ ಗೈಸ್, ಆದಷ್ಟು ಸಪೋರ್ಟ್ ಮಾಡ್ತಾಯಿರಿ. ನಾನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ಏನಪ್ಪ ಅಂದರೆ ನಿಮ್ಗೆ ಎಲ್ಲಾದರೂ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು ಅಥವಾ ಯೂಟ್ಯೂಬಲ್ಲಿ ಆಗಿರ್ಬೋದು, ಕನ್ನಡದಲ್ಲಿ ಒಬ್ಬ ವೀಡಿಯೋ ಮಾಡ್ತಿದ್ದಾನೆ ಫ್ರೀ ಫೈರ್ ಬಗ್ಗೆ ಅಂದರೆ ಮೊದಲು ಅವ್ನ ಚಾನಲ್ಗೆ ವಿಸಿಟ್ ಕೊಟ್ಬಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ರತಿಯೊಬ್ಬರು ಒಂದೊಂದು ಲೈಕ್ ಮಾಡಿ ಬರ್ರಿ ಗೈಸ್, ಓಕೆನಾ? ಅಂದರೆ ನಮ್ಮ ಕನ್ನಡ ಫ್ರೀ ಫೈರ್ ಕಮ್ಯುನಿಟಿ ಇನ್ನೂ ಎಷ್ಟೋ ಹಿಂದೆ ಇದೆ ಗೈಸ್, ಓಕೆನಾ? ನೀವು ಹಿಂದಿಲೆಲ್ಲ ನೋಡ್ಕೋಬೋದು, 1 ಮಿಲಿಯನ್ ಇರಲಿ, 20 million, 40 million, 50 million subscribers ಎಲ್ಲ ಕಂಪ್ಲೀಟ್ ಮಾಡಿದ್ದಾರೆ ಕಂಡ್ರು ನಮ್ಮ ಫ್ರೀ ಫೈರ್ ಯೂಟ್ಯೂಬರ್ಸು, ಹಿಂದಿ ಯೂಟ್ಯೂಬರ್ಸು. ಆದರೆ ನಮ್ಮ ಕನ್ನಡ ಕಮ್ಯುನಿಟಿಲಿ ಬಂದು ಇನ್ನು 1 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಇರಲಿ, ಇನ್ನು 5 ಲಕ್ಷ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋಕ್ಕೆ ಇನ್ನೂ ಆಗಿಲ್ಲ ಗೈಸ್, ಓಕೆನಾ? ಹಾಗೆ ಗೈಸ್, ನಾನು ಸ್ಟಾರ್ಟಿಂಗ್ನಲ್ಲಿ ಹೇಳ್ದನಲ್ಲ ಫ್ರೀಯಾಗಿ ವಿ ಬ್ಯಾಡ್ಜ್ ಹೇಗೆ ತಗೊಳ್ಳೋದು ಅಂತ. ಫ್ರೀಯಾಗಿ ವಿ ಬ್ಯಾಟ್ ತಗೊಳ್ಳೋಕೆ ಆಗೋದಿಲ್ಲ ಗೈಸ್. ಅಂದರೆ ಫ್ರೀಯಾಗಿ ಇವಾಗ ಒಬ್ಬ ಫ್ರೀ ಫೈರ್ ಇವತ್ತು ಡೌನ್ಲೋಡ್ ಮಾಡಿದ್ರೆ ಅವ್ನಿಗೆ ವಿ ಬ್ಯಾಟ್ ನಾಳೆನೇ ಕೊಟ್ಬಿಟ್ರೆ ಆ ವಿ ಬ್ಯಾಡ್ಜ್ ಅನ್ನೋದಕ್ಕೆ ಏನು ಬೆಲೆ ಇದೆ ಗುರು? ಆ ವಿ ಬ್ಯಾಡ್ಜ್ಗೆ ಮಾನ ಮರ್ಯಾದೆನೇ ಇಲ್ದಂಗೆ ಆಗುತ್ತೆ. ವಿ ಬ್ಯಾಡ್ಜ್ ಅನ್ನೋದು ಫ್ರೀಯಾಗಿ ಯಾರಿಗೂ ಕೊಡೋದಿಲ್ಲ ಗೈಸ್, ಓಕೆನಾ? ಅಂದರೆ ಗರೇನದವ್ರು ಏನು ಹೇಳ್ಕೊಂಡಿರ್ತಾರೆ ಅದನ್ನೆಲ್ಲ ಕೇಳ್ಕೊಂಡು ಬಿದ್ದಿರಬೇಕು. ಒಟ್ಟಿನಲ್ಲಿ ನಮ್ಮ ಚಾನಲ್ನಲ್ಲಿ ಫ್ರೀ ಫೈರ್ನೇ ಪ್ರಮೋಷನ್ ಮಾಡಬೇಕು, ಬಿಟ್ಟರೆ ಬೇರೆ ಯಾವ ಗೇಮ್ನು ಪ್ರಮೋಷನ್ ಮಾಡೋಂಗಿಲ್ಲ ಗೈಸ್, ಓಕೆನಾ? ಇದಿಷ್ಟು ಇವತ್ತಿನ ವಿಡಿಯೋ ಟಾಪಿಕ್ ಆಗಿರುತ್ತೆ. ಹಾಗೆ ಗೈಸ್, ಚಾನಲ್ಗೆ ಯಾರಾದರೂ ಹೊಸದಾಗಿ ವಿಸಿಟ್ ಕೊಟ್ಟಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಬೆಲ್ ನೋಟಿಫಿಕೇಷನ್ ಹಾಗೆ ಸೆಟ್ ಮಾಡಿ ಇಟ್ಕೊಳ್ಳಿ. ಹಾಗೆ ಆದಷ್ಟು ಬೇಗ 4000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿಸ್ಕೊಡ್ರು, ಕನ್ನಡದವ್ರಿಗೆ ಸಪೋರ್ಟ್ ಮಾಡಿ ಗೈಸ್, ಓಕೆನಾ? ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friends, bye.